ನನ್ನೆಲ್ಲ ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ಜೀವನದಲ್ಲಿ ಯಾವ ಥರ ಖುಷಿಯಾಗಿರಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ಟಿಪ್ಸನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಅಫ್ಕೋರ್ಸ್ ಎಲ್ಲರಿಗೂ ಹೇಗಿರುತ್ತೆ ಇವಾಗ ಜೀವನ ಶೈಲಿ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಆಫೀಸಿಗೆ ಹೋಗು, ಅಥವಾ ಮನೆ ಕೆಲಸ ಮಾಡು, ಅಥವಾ ಮಕ್ಕಳನ್ನ ರೆಡಿ ಮಾಡು, ಅಥವಾ ಇನ್ನೇನೋ, ಲೈಕ್ ಎವ್ರಿ ಡೇ ನಮ್ಮ ಸ್ಕೆಡ್ಯೂಲ್ಸ್ ಹೆಂಗಿರುತ್ತೆ ಅಂದರೆ ಲೈಕ್ ಫುಲ್ಲಿ ಪ್ಯಾಕ್ಡ್ ಥರ ಇರ್ತೇವೆ. ಅಂದರೆ ನಮ್ಮ ಸಂತೋಷನ ನಾವು ಕಂಡ್ಕೊಳಕ್ಕಾಗಲಿ ಅಥವಾ ನಮಗೆ ನಾವು ಟೈಮ್ ಕೊಟ್ಕೊಳ್ಳೋಕ್ಕಾಗಲಿ, ಸೊ ಎಲ್ಲ ಒಂದು ಕಡೆ ನಮ್ಮ ಹತ್ರ ಟೈಮೇ ಇಲ್ದಿರಂಗೆ ಆಗಿರುತ್ತೆ. ಅಂದರೆ ನಾವು ಒಂಥರ ಯಾಂತ್ರಿಕ ಜೀವನದಲ್ಲಿ ಯಂತ್ರಗಳಾಗಿ ಕೆಲಸ ಮಾಡ್ತಾ ಇರ್ತೇವೆ. ಸೊ ಆದರೂ ಕೂಡ ನಾವು ಬದುಕ್ತಾ ಇರೋದು, ನಮಗೆ ಸಿಗ್ತಾ ಇರೋದು ಒಂದೇ ಲೈಫ್ ಅಂದಾಗ ಅದರಲ್ಲೇ ನಾವು ನಮ್ಮ ಸಂತೋಷನ ಕೂಡ ಹುಡ್ಕೋಬೇಕು. ಸೊ ಅದಕ್ಕೆ ಯಾವ ಥರ ನಾವು ನಮ್ಮಲ್ಲಿ ನಾವು ಖುಷಿಯಾಗಿರಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನನ್ನು ಕೊಡಲಿಕ್ಕೆ ಇಷ್ಟಪಡ್ತೇವೆ. ಸಂತೋಷ ಅನ್ನೋದು ನಾವು ಹುಡ್ಕೊಂಡು ಹೋಗೋದ್ರಲ್ಲಿ ಎಲ್ಲೂ ಸಿಗೋಲ್ಲ. ಲೈಕ್ ಕೆಲವೊಬ್ಬರು ಹೇಳ್ತಾರೆ ಟ್ರಾವೆಲ್ಲಿಂಗ್ ಮಾಡೋದ್ರಿಂದ ಸಂತೋಷ ಸಿಗತ್ತೆ ಅಂತಾರೆ, ಕೆಲವೊಬ್ಬರು ಮೂವೀಸ್ ನೋಡೋದ್ರಿಂದ ಸಂತೋಷ ಸಿಗತ್ತೆ ಅಂತಾರೆ, ಕೆಲವೊಬ್ಬರು ಬುಕ್ಸ್ ಓದೋದ್ರಿಂದ ಸಂತೋಷ ಸಿಗತ್ತೆ ಅಂತಾರೆ, ಕೆಲವೊಬ್ಬರು ಫ್ರೆಂಡ್ಸ್ ಜೊತೆಗೆ ಟೈಮ್ ಕೊಡೋದ್ರಿಂದ ಸಂತೋಷ ಸಿಗತ್ತೆ ಅಂತಾರೆ, ಕೆಲವೊಬ್ಬರು ನಾನು ಮಾಡೋ ಕೆಲಸದಲ್ಲೇ ಸಂತೋಷ ಇದೆ ಅಂತಾರೆ. ಹೀಗೆ ಸಂತೋಷ ಅನ್ನೋದು ಎಲ್ಲ ಕಡೆಯೂ ಇದೆ, ಬಟ್ ಪ್ರತಿಯೊಂದು ಹಂತದಲ್ಲೂ ಇದೆ. ಬಟ್ ಅದನ್ನು ನಾವು ಯಾವ ಥರ ರಿಸೀವ್ ಮಾಡ್ಕೊಳ್ತೀವಿ, ಯಾವ ಥರ ನಾವು ತಗೊಳ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಸೊ ನಾವು ಅದರಲ್ಲೂ ನಾವು ಯಾವ ಥರ ಖುಷಿಯಾಗಿರಬೇಕು ಅಂದರೆ, ಕೆಲವೊಂದನ್ನು ನಾವು ಸ್ವಲ್ಪ ನಮ್ಮ ಯೋಚನಾ ಶಕ್ತಿ ಏನಿದೆ ಅದನ್ನು ಸ್ವಲ್ಪ ನಾವು ಚೇಂಜ್ ಮಾಡಿಕೊಂಡಾಗ ನಾವು ಪ್ರತಿಯೊಂದು ಹಂತದಲ್ಲೂ ಕೂಡ ಖುಷಿಯಾಗಿರಬೇಕು, ಇರ್ಬೋದು. ಫಾರ್ ಎಕ್ಸಾಂಪಲ್, ನಾವು ಇವಾಗ ರಾತ್ರಿ ಮಲಗ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ. ರಾತ್ರಿ ಮಲಗಬೇಕಾದ್ರೆ ಸೊ ನಾವು ಒಂದು ಒಳ್ಳೆ ನಿದ್ದೆ ಮಾಡಲಿಕ್ಕೆ ಏನು ಬೇಕೋ ಅಂತ ಆಲೋಚನೆಗಳನ್ನು ಮಾತ್ರ ಮಾಡಬೇಕು. ಅಂದರೆ ನಾವಿವತ್ತು ಏನೆಲ್ಲ ಆಯಿತು ಲೈಫಲ್ಲಿ ಅದನ್ನು ನಾವು ಒಂದು ಸರಿ ಮೆಲ್ಕು ಹಾಕ್ಕೊಳ್ತೀವಿ. ಅಫ್ಕೋರ್ಸ್ ಎಲ್ಲರೂ ಮಾಡುವಂಥದ್ದೇ. ಸೊ ಬೆಳಗ್ಗೆಯಿಂದ ಏನಾಯಿತು ಅಂತ ಒಂದು ಸರಿ ನಿಮ್ಮ ಮೈಂಡ್ ಒಂದು ಸರಿ ಎಲ್ಲ ಒಂದು ಆ ಮೂಮೆಂಟ್ಸಿಗೆ ಹೋಗಿ ಬರುತ್ತೆ, ರೀಕಾಲ್ ಮಾಡ್ಕೊಳ್ತೀವಿ ಪ್ರತಿಯೊಂದು ಮೆಮೊರೀಸನ್ನು. ಬಟ್ ಅದರಲ್ಲಿ ಸಂತೋಷವಾಗಿರ್ತಕ್ಕಂಥದ್ದು, ಇವತ್ತು ನನಗೇನೇನು ಖುಷಿಯಾಗಿತ್ತು, ಖುಷಿ ಸಿಕ್ತು ಅಂಥದನ್ನು ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಿ ಅದನ್ನು ರೀಕಾಲ್ ಮಾಡ್ಕೊಂಡು ಮಲ್ಕೊಂಡಾಗ ನಮಗೇನಾಗುತ್ತೆ, ಒಂದು ಒಳ್ಳೆ ನಿದ್ದೆ ಬರುತ್ತೆ. ಆ್ಯಂಡ್ ನಾಳೆಗೆ ಒಂದು ಚೈತನ್ಯ, ನವ ಚೈತನ್ಯ ನಮ್ಮಲ್ಲಿ ಬರುತ್ತೆ. ಸೊ ಅದನ್ನು ನಾವು ಜಾಸ್ತಿ ಫೋಕಸ್ ಮಾಡಬೇಕು. ನೆಗೆಟಿವಿಟಿನ ಬಿಡಲಿಕ್ಕೆ ಅಲ್ಲೇ ಅಲ್ಲೇ ಬಿಡ್ತಾ ಹೋಗಬೇಕು. ಅದು ಬಿಟ್ಟು ಇವತ್ತು ಹಿಂಗಾಯಿತು, ಇವತ್ತು ನನ್ನ ಟೀಚರ್ ಬೈದರು, ಅಥವಾ ಇವತ್ತು ನನ್ನ ಕಲೀಗ್ ಹತ್ರ ಏನೋ ಪ್ರಾಬ್ಲಮ್ ಆಯಿತು, ಅಥವಾ ಇವತ್ತು ಮನೇಲೇನೋ ಸಿಟ್ಟು ಮಾಡಿಕೊಂಡೆ, ಸೊ ಇಂಥದನ್ನು ನಾವು ಆದಷ್ಟು ಯೋಚನೆಗಳನ್ನು ಬಿಡಬೇಕು. ಪಾಸಿಟಿವ್ ಥಿಂಕಿಂಗನ್ನೇ ಜಾಸ್ತಿ ಮಾಡಬೇಕು ಒಂದು.
ಇನ್ನೊಂದು, ಯಾವತ್ತೂ ನಾವು ಬೇರೆಯವರಲ್ಲಿ ಪಾಸಿಟಿವನ್ನೇ ನಾವು ಹುಡುಕ್ತಾ ಹೋಗಬೇಕು. ಅಫ್ಕೋರ್ಸ್ ನೋಡಿ, ಒಂದು ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ಅಣ್ಣ, ತಮ್ಮ, ಅಕ್ಕ, ತಂಗಿ ಅಥವಾ ಯಾರೇ ಆ ಫ್ಯಾಮಿಲಿ ಮೆಂಬರ್ಸಲ್ಲೇ ಎಲ್ಲೋ ಒಂದು ಕಡೆ ಒಂದೇ ಥರದ ಆಲೋಚನೆಗಳಿರಲ್ಲ. ಒಬ್ಬೊಬ್ರದ್ದು ವ್ಯಕ್ತಿಗೂ ಒಬ್ಬೊಬ್ರದ್ದು ಆಲೋಚನೆಗಳಿಗೂ ಡಿಫ್ರೆನ್ಸ್ ಇರುತ್ತೆ. ಅಂಥದ್ರಲ್ಲಿ ನಾವು ಬದುಕ್ತಾ ಇರೋದು ಸಮಾಜದಲ್ಲಿ ಎಲ್ಲೋ ಇರ್ಬೋದು, ಕಚೇರಿಯಲ್ಲಿರ್ಬೋದು ಅಥವಾ ಶಾಲೆಗಳಲ್ಲಿರ್ಬೋದು ಅಥವಾ ಹೊರಗಡೆ ಇರ್ಬೋದು. ಬಟ್ ನಾವು ಒಂದು ಸೊಸೈಟಿಯಲ್ಲಿ ಇದ್ದೀವಿ ಅಥವಾ ಒಂದು ನಾಲ್ಕು ಜನಕ್ಕೆ ಮಿಂಗಲ್ ಆಗ್ತಿದ್ದೀವಿ ಅಂದಾಗ, ಸೊ ಒಬ್ಬೊಬ್ಬರ ಭಾವನೆಗಳು ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರ ಯೋಚನೆಗಳು ಒಂದೊಂದು ಥರ ಇರುತ್ತೆ. ಸೊ ಹಾಗಂತ ನಾವು ಅವರ ಯೋಚನೆಗಳಿಗೆ ನಾವು ಜಡ್ಜ್ ಮಾಡ್ತಾ ಹೋಗಬಾರ್ದು. ಈಗ ಒಂದು ವ್ಯಕ್ತಿ ಹತ್ರ ನಾವು ಕಮ್ಯುನಿಕೇಟ್ ಮಾಡ್ತೀವಿ ಅಂದಾಗ ಅವರಲ್ಲಿ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ಸೊ ನಾವು ರಿಸೀವ್ ಮಾಡಬೇಕಾಗಿರೋದಿಷ್ಟೇ, ಆ ವ್ಯಕ್ತಿಯಿಂದ ನಾನು ಪಾಸಿಟಿವ್ ಆಗಿ ಏನು ತೊಗೋಬೋದು. ಯಾಕಂದರೆ ಒಬ್ಬ ಕ್ರೂರಿ, ಒಬ್ಬ ಕೊಲೆ ಮಾಡಿ ಬಂದಿರ್ತಾನೆ ಅಂತ ಅಂದ್ರೂ ಕೂಡ ಆ ಕೊಲೆ ಮಾಡ್ದ ಖಡ್ಕನ ಹತ್ರ ಹೋಗಿ ನೀನು ಯಾಕೆ ಕೊಲೆ ಮಾಡಿದೆ ಅಂತ ಕೇಳಿದಾಗ ಆ ಕೊಲೆ ಮಾಡಲಿಕ್ಕೆ ಹಿಂದೆನೂ ಕೂಡ ಒಂದು ಒಳ್ಳೆ ಉದ್ದೇಶ ಇರುತ್ತಂತೆ. ಅಂದರೆ ಸೊ ನಾವು ನೋಡುವ ದೃಷ್ಟಿ ಹೇಗಿರುತ್ತೆ ಅದೇ ಪ್ರಕಾರ ನಮ್ಮ ಸೃಷ್ಟಿ ಇರುತ್ತೆ ಅಂತ. ಸೊ ಹಾಗಾಗಿ ನಾವು ಒಂದು ಯಾವ ಗ್ರೂಪಲ್ಲಿ ಇರ್ತೀವಿ, ಸೊ ಅಂಥ ಗ್ರೂಪಲ್ಲಿ ಆದಷ್ಟು ನೆಗೆಟಿವ್ ವಿಚಾರಗಳನ್ನು ಬಿಟ್ಟು ಪಾಸಿಟಿವ್ ಥಾಟ್ಸನ್ನು ಅಥವಾ ಪಾಸಿಟಿವ್ ವಿಚಾರಣೆಗಳನ್ನು ಮಾತ್ರ ನಾವು ತಗೊಂಡಾಗ ನಮ್ಮ ಜೀವನವನ್ನು ಸಂತೋಷ ಮಾಡ್ಕೋಬೋದು. ಇನ್ನೊಂದು, ನಾವು ಎಲ್ಲ ಒಂದು ಕಡೆ ಏನೋ ಒಂದು ಫಂಕ್ಷನ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಏನೋ ಒಂದು ಮನೆ ಗೃಹ ಪ್ರವೇಶ ಆಗಿರ್ಬೋದು ಅಥವಾ ಏನೋ ಒಂದು ಫಂಕ್ಷನ್ ಮಾಡಿರ್ಬೋದು, ಪೂಜೆ ಮಾಡಿರ್ಬೋದು. ಸೊ ಅಲ್ಲಿ ಸಾವಿರಾರು ಜನ ಬಂದಾಗ ಸಾವಿರಾರು ಜನಗಳು ಸಾವಿರಾರು ಥರದ ಕಾಮೆಂಟ್ ಕೊಡ್ತಾರೆ. ಕೆಲವೊಬ್ಬರು ನಿಮ್ಮನೆ ಊಟ ತುಂಬ ಚೆನ್ನಾಗಿತ್ತು ಅಂತಾರೆ, ನಿಮ್ಮನೆ ಫಂಕ್ಷನ್ ತುಂಬ ಚೆನ್ನಾಗಿತ್ತು ಅಂತಾರೆ, ನೀವು ಹಾಕ್ಕೊಂಡಿರೋ ಡ್ರೆಸ್ ಚೆನ್ನಾಗಿತ್ತು ಅಂತಾರೆ, ಅಥವಾ ನಿಮ್ಮ ಮನೆ ತುಂಬ ಚೆನ್ನಾಗಿ ಕಟ್ಸಿದ್ದೀರಾ ಅಂತಾರೆ. ಅದೇ ಥರದಲ್ಲಿ ಇನ್ನೊಂದು ವಿಂಗ್ ಇರುತ್ತೆ, ಅವರು ನಿಮ್ಮಲ್ಲಿ ಆದಷ್ಟು ನೆಗೆಟಿವನ್ನೇ ಹೇಳ್ತಾರೆ. ಇನ್ನೂ ಸ್ವಲ್ಪ ಈ ಥರ ಮಾಡಿದರೆ ಚೆನ್ನಾಗಿರ್ತಿತ್ತು, ಊಟ ಬೇರೆ ಥರ ಕೊಡ್ಬೋದಿತ್ತು, ನಾರ್ತ್ ಇಂಡಿಯನ್ ಕೊಡ್ಬೋದಿತ್ತು, ಸೌತ್ ಇಂಡಿಯನ್ನೇ ಯಾಕೆ ಕೊಟ್ರಿ? ಸೊ ಈ ಥರ ಅವರವರ ಮನಸ್ಸಿಗೆ ತಕ್ಕಂಗೆ ಹೇಳ್ತಾರೆ. ಬಟ್ ಹಾಗಂತ ನಾವು ಎಲ್ಲರ ಏನು ಅಭಿಪ್ರಾಯಗಳಿಗೆ ನಾವು 100% ಸ್ಯಾಟಿಸ್ಫ್ಯಾಕ್ಷನ್ ಮಾಡಲಿಕ್ಕೆ ಆಗಲ್ಲ. ಬಟ್ ತಗೊಳ್ಳಿ, ನೆಕ್ಸ್ಟು ಟೈಮು ಇನ್ನೊಂದೇನೋ ಫಂಕ್ಷನ್ ಇದ್ದಾಗ ಕೆಲವೊಂದು ಅವ್ರೇನು ಹೇಳಿರ್ತಾರೆ ಅದರಲ್ಲಿ ಕೆಲವೊಂದು ಪಾಯಿಂಟ್ಸನ್ನು ನಾವು ಅಡಾಪ್ಟ್ ಮಾಡ್ಕೋಬೋದು ಅಂದಾಗ ನಾವು ತಗೋಬೋದು. ಅದು ಬಿಟ್ಟು ಅವ್ರು ಹಾಗಂದರು ಹೀಗಂದರು ಅಂತ ಹೇಳಿ ಬೇರೆಯವರ ಒಪಿನಿಯನ್ಗೆ ನಮ್ಮ ಸಂತೋಷವನ್ನು ಹಾಳು ಮಾಡ್ಕೊಳ್ಳೋದು ಬೇಡ. ಸೊ ಎರಡು ಕಿವಿಗಳಿದೆ, ಒಂದು ಕಿವಿಯಲ್ಲಿ ಕೇಳಿ ಇನ್ನೊಂದು ಕಿವಿಯಲ್ಲಿ ಬಿಡಿ, ಆಗ ನಾವು ಸಂತೋಷವಾಗಲಿಕ್ಕೆ ಇರಲಿಕ್ಕೆ ಸಾಧ್ಯ. ಇನ್ನೊಂದು, ನಾವೇನು ಮಾಡ್ತೀವಿ ಅಂದರೆ ಲೈಕ್ ತುಂಬ ವಿಚಾರಗಳಲ್ಲಿ ಸೊ ನಾಳೆ ಏನಾಗುತ್ತೋ ನಾಳೆ ಏನಾಗುತ್ತೋ ಅಂತ ನಾವು ನಾಳೆ ಬಗ್ಗೆ ಹಿಂದೆ ಆಗದೇ ಇರೋ ವಿಷಯಕ್ಕೆ ನಾವು ಜಾಸ್ತಿ ಯೋಚನೆ ಮಾಡ್ತಾ ಕೂರ್ತೀವಿ. ಅಂದರೆ ನಾನು ಎಲ್ಲೋ ಹೋಗಬೇಕಾಗಿರತ್ತೆ ಅಥವಾ ನಾನೇನೋ ಕೆಲಸ ಮಾಡಬೇಕಾಗಿರತ್ತೆ ಅಂತ ಅಂದರೆ ಆ ಕೆಲಸ ಮಾಡೋ ಇನ್ನೂ ತುಂಬ ದಿನ ಇದೆ ಅಂದಾಗ ಅದಕ್ಕೆ ನಮ್ಮ ಆಲೋಚನೆಗಳೇ ತುಂಬ ನಮ್ಮ ಟೈಮನ್ನು ಕಿಲ್ ಮಾಡುತ್ತೆ. ಸೊ ಅದನ್ನು ಬಿಟ್ಟು ನಾವು ಆ ಯೋಚನೆಗಳು ಮಾಡ್ಕೊತ ಟೈಮ್ ಹಾಳು ಮಾಡೋದ್ರ ಬದಲು ಪ್ಲ್ಯಾನಿಂಗ್ ಮಾಡ್ಕೊತ ಹೋಗೋಣ. ಲೈಕ್ ಹೇಗೆ ಮಾಡ್ಬೋದು, ಏನು ಮಾಡ್ಬೋದು, ಈ ಥರ ನಾವು ಪಾಸಿಟಿವ್ ಆಗಿ ಪ್ಲ್ಯಾನ್ ಮಾಡ್ಕೊತಾ ಹೋದಾಗ ಸೊ ಅಲ್ಲೂ ಕೂಡ ನಿಮಗೆ ಒಂದು ಸಂತೋಷ ಅನ್ನೋದು ಸಿಗತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಹಂತದಲ್ಲೂ ಅಲ್ಲಲ್ಲೇ ಅಲ್ಲಲ್ಲೇ ನಾವು ಏನು ಮಾಡ್ತೀವಿ, ಇವಾಗ ನಿಮ್ಗೆ ಆಫೀಸಲ್ಲೇ ತಿಳ್ಕೊಳ್ಳಿ, ತುಂಬ ಕೆಲಸ ಆಗ್ತಾಯಿದೆ, ನಿಮಗೆ ಟೈಮೇ ಸಿಗ್ತಾ ಇಲ್ಲ ಅಂತ ಅಂದಾಗ, ಸೊ ಅಲ್ಲೇ ಒಂದು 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 ಕಾಫಿ ಕುಡಿಯೋದ್ರಲ್ಲಿ, ಒಂದು ಎಂಪ್ಲಾಯೀಸ್ ಎಲ್ಲ ಸೇರ್ಕೊಂಡು ಒಂದು ಕಪ್ ಕಾಫಿ ಕುಡಿಯೋದ್ರಲ್ಲಿ ಒಂದು ಸಂತೋಷ ಇದೆ. ಅಥವಾ ಒಂದು 10 ಮಿನಿಟ್ಸು ಒಂದು ಪಿಯರ್ ಗ್ರೂಪಲ್ಲಿ ಕುತ್ಕೊಂಡು ಒಂದು ಫನ್ ಅಥವಾ ಒಂದು ಜೋಕ್ ಮಾಡೋದ್ರಲ್ಲಿ ನಿಮ್ಗೊಂದು ಸಂತೋಷ ಇದೆ. ಇನ್ನೊಂದು ನಾಲ್ಕು ಗೋಡೆ ಮಧ್ಯೆ ಮನೆಯಲ್ಲಿ ಒಬ್ಬಳೇ ಇರಲಿಕ್ಕಿಂತ ಸೊ ಆ ಗ್ರೂಪ್ಗಳ ಮಧ್ಯೆ ಇದ್ದಾಗ ಸೊ ಅಲ್ಲೂ ಒಂದು ಸಂತೋಷ ಇದೆ. ಈ ಥರ ನಮ್ಮ ಏನು ಭಾವನೆಗಳಿದೆ, ಆ ಭಾವನೆಗಳನ್ನು ಚೇಂಜ್ ಮಾಡಿಕೊಂಡಾಗ ನಮ್ಮ ಸಂತೋಷ ನಮ್ಮಲ್ಲೇ ಸಿಗುತ್ತೆ. ಅದು ಬಿಟ್ಟು ನಾವು ಅಯ್ಯೋ ತುಂಬ ಕಷ್ಟ ಆಗ್ತಾಯಿದೆ, 8 ಅವರ್ಗಿಂತ ಜಾಸ್ತಿ ಕೆಲಸ ಮಾಡ್ತಾಯಿದ್ದೀವಿ, ಕೆಲಸದ ಒತ್ತಡ ಆಗ್ತಾಯಿದೆ, ಹೀಗೆ ನಾವು ಯೋಚನೆಗಳು ಮಾಡ್ಕೊತಾ ಹೋದಾಗ ಸೊ ನಮ್ಮ ಸಣ್ಣ ಕೆಲಸನೂ ಕೂಡ ನಮಗೆ ದೊಡ್ಡದಾಗ್ತಾ ಕಾಣ್ತಾ ಹೋಗುತ್ತೆ. ಸೊ ಅದು ಪ್ರತಿಯೊಂದು ಕೂಡ ನಮ್ಮ ಮನಸ್ಸಲ್ಲಿದೆ ಅಥವಾ ನಮ್ಮ ಯೋಚನೆಗಳಿದೆ. ಕಷ್ಟ ಸುಖ, ಕಷ್ಟ ಸುಖ ಅನ್ನೋದು ನಮ್ಮ ಯೋಚನೆಗಳಲ್ಲಿದೆ. ಹಾಗಾಗಿ ನಾವು ಆದಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಎಲ್ಲೇ ಕಷ್ಟ ಬರ್ಬೋದು, ಅಫ್ಕೋರ್ಸ್ ಪ್ರತಿಯೊಂದು ಜಾಬ್ ಏನು ಮಾಡ್ತೀರಾ, ಈವನ್ ಒಂದು ಹೌಸ್ ವೈಫ್ ಆಗಿರೋದು ಕೂಡ ತುಂಬ ಕಷ್ಟ, ಒಂದು ಎಂಪ್ಲಾಯಿ ಆಗಿರೋದು ತುಂಬ ಕಷ್ಟ, ಒಂದು ಬ್ಯಾಂಕ್ ಮ್ಯಾನೇಜರ್ ಆಗಿದ್ದಾರೆ ಅಂದರೆ ಅವ್ರಿಗೆ ಒಂಥರ ಟಾಸ್ಕ್ ಇರುತ್ತೆ, ಇನ್ನೊಂದು ಕಡೆ ಡಾಕ್ಟರ್ ಆಗಿದ್ದಾರೆ ಅಂದರೆ ಅವರಿಗೆ ಒಂಥರ ಕ್ರಿಟಿಕಲ್ ಟಾಸ್ಕ್ಸ್ ಇರುತ್ತೆ, ಈವನ್ ಟೀಚರ್ ಆಗಿದ್ದಾರೆ ಅಂದರೆ ಅವರಿಗೊಂಥರ ಟಾಸ್ಕ್ ಇರುತ್ತೆ. ಅವರವರ ವಿಂಗಲ್ಲಿ ಅವರವರ ಸ್ಥಾನದಲ್ಲಿ ನಿಂತ್ಕೊಂಡು ನೋಡಿದಾಗ ಮಾತ್ರ ಅವ್ರದ್ದು ಕಷ್ಟ ಏನು ಅಥವಾ ಅವ್ರದ್ದು ಹ್ಯಾಪಿನೆಸ್ ಏನು ಅಂತ ಗೊತ್ತಾಗುತ್ತೆ. ಬಿಟ್ಟರೆ ನಾವು ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ, ಈಗ ನೀವು ಟೀಚರ್ ಇರ್ತೀರ, ಓ ನಾನು ಟೀಚರ್ ಆಗಬಾರ್ದಿತ್ತು, ಡಾಕ್ಟ್ರ್ ಆಗಬೇಕಿತ್ತು ಅಂತ ನಾವು ಯೋಚನೆ ಮಾಡ್ಕೊತ ಈ ಟೀಚರ್ ವೃತ್ತಿಯಲ್ಲಿರ್ತಕ್ಕಂಥ ಸಂತೋಷವನ್ನು ನಾವು ಬಿಡ್ತಾ ಹೋಗ್ತೀವಿ. ಹಾಗಾಗಿ ನಾವು ಮಾಡಬೇಕಾಗಿರೋದಿಷ್ಟೇ, ಏನು ಕೆಲಸ ಮಾಡ್ತೀವಿ, ಏನು ನಾವು ಆ ಮೂಮೆಂಟಲ್ಲಿರ್ತೀವಿ, ಆ ಮೂಮೆಂಟಲ್ಲಿ ಒಳ್ಳೆತನವನ್ನು ಹುಡುಕಿ ಅದರಲ್ಲಿ ನಾವು ಸಂತೋಷವನ್ನು ಕಂಡುಕೊಂಡಾಗ ಪ್ರತಿಯೊಂದು ಹಂತವೂ ಕೂಡ ನಮಗೆ ಸಂತೋಷನೇ ಕೊಡ್ತಾ ಹೋಗುತ್ತೆ. ಅದು ಬಿಟ್ಟು ನಾವೇನು ಮಾಡ್ತೀವಿ, ಯೋಚನೆಗಳನ್ನು, ನೆಗೆಟಿವ್ ಆಲೋಚನೆಗಳನ್ನು ಜಾಸ್ತಿ ಮಾಡ್ತೀವಿ. ಆ್ಯಂಡ್ ಆಗದೇ ಇಲ್ದಿರೋದನ್ನು ನಾವು ನಮ್ಮ ತಲೆಯಲ್ಲಿ ತುಂಬಿಕೊಂಡು ಆಲೋಚನೆಗಳು ಮಾಡ್ತಾ ಹೋದಾಗ ನಮಗೇನಾಗುತ್ತೆ, ಇರೋ ಸಂತೋಷ ಅಂದರೆ ಆ ಮೊಮೆಂಟಲ್ಲಿ ನಾವು ಬದುಕಲಿಕ್ಕಾಗಲ್ಲ. ಎಷ್ಟೋ ಜನಗಳು ಇವಾಗಿನ ಜನತೆ ಏನು ಮಾಡ್ತಿದ್ದೀವಿ ನಾವು ಅಂದರೆ, ಸೊ ಮುಂದೆ ಏನೋ ಸಿಗುತ್ತೆ, ಮುಂದೆ ಏನೋ ಸಿಗುತ್ತೆ ಅಂತ ಆ ಥರದಲ್ಲಿ ನಾವು ಇಂದಿನ ಸುಖವನ್ನು ಕಳ್ಕೊತಾ ಇದ್ದೀವಿ. ಸೊ ಎಲ್ಲೋ ಒಂದು ಕಡೆ ಸುಖ ಅನ್ನೋದು ಹಿಂದೆನೂ ಇಲ್ಲ, ಮುಂದೆನೂ ಇಲ್ಲ, ಪ್ರೆಸೆಂಟಲ್ಲಿದೆ. ಸೊ ಆ ಪ್ರೆಸೆಂಟನ್ನು ನಾವು ತುಂಬ ಚೆಂದಾಗಿ ಬದುಕಬೇಕು. ಪ್ರತಿಯೊಂದು ಹಂತನೂ ಕೂಡ ನಾವು ಆ ಖುಷಿಯನ್ನು ಅಥವಾ ಖುಷಿಯಾಗಿರೋದನ್ನು ಕಲಿತ್ರೆ ಯಾವ ಸಮಯನೂ ಕೂಡ ನೀವು ಎಲ್ಲಿ ಇದ್ರೂ ಕೂಡ ನಿಮ್ಮ ಏನು ಆ ಪಾಸಿಟಿವಿಟಿ ಅನ್ನೋದು ಇರುತ್ತೆ, ಅದು ಈವನ್ ಆ ವಾತಾವರಣನೂ ಕೂಡ ಪಾಸಿಟಿವ್ ಆಗಿ ಮಾಡುತ್ತೆ, ಹಾಗೆ ನಿಮ್ಮ ಆಲೋಚನೆಗಳನ್ನು ಕೂಡ ಪಾಸಿಟಿವ್ ಆಗಿ ಮಾಡುತ್ತೆ. ಸೊ ಹಾಗಾಗಿ ಆದಷ್ಟು ನಾವು ಏನು ನಮ್ಮ ಜೀವನ ಶೈಲಿ ಇದೆ ಅದನ್ನು ನಾವು ಆದಷ್ಟು ನಮ್ಮ ಯೋಚನಾ ಶಕ್ತಿಗಳಲ್ಲಿ ಒಳ್ಳೆಯದನ್ನೇ ಯೋಚನೆ ಮಾಡೋದನ್ನು ಕಲಿಯೋಣ. ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ಯೋಚನೆಗಳನ್ನು ಬದಲಾಯಿಸ್ಕೊಂಡು ಆದಷ್ಟು ನಮ್ಮ ಜೀವನವನ್ನು ಒಂದು ಸರಳವಾಗಿ ತಗೊಂಡು ಹೋಗೋಣ ಅಂತ ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತೀನಿ. ಸೊ ಧನ್ಯವಾದಗಳು.